ಅಯ್ಯೋ, ಆವಾಗ ನಾನು ನೋಡಿದೆ ಒಂದು ಸಾರಿ ಎಲ್ಲ ಗಾರ್ಡ್ ಇದರಲ್ಲಿ ಕುತ್ಕೊ ಇದರಲ್ಲಿ ಕುಂತ್ಕೊಂಡು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಕರ್ಸಿದ್ರು ನಮ್ಮ ಮಂಜಣ್ಣವ್ರು ಅವಾಗ ಅಲ್ಲಿ ಲೆಕ್ಚರರ್ ಆಗಿದ್ದರು. ಅವರು ನನಗೆ ಹೆದರ್ಸಕ್ಕೆ ಕರ್ಸಿದ್ರು ಏನೋ. ಅವಾಗ ಮಂಜಣ್ಣವ್ರು ನನ್ನ ಫೇವರ್ ಆಗಿರಲಿಲ್ಲ. ಏಳು ಜನ ಏಳ್ನೂರು ಜನ ಹೆಣ್ಮಕ್ಳುಗಳೆಲ್ಲ ಕೂತಿದ್ದಾರೆ ಪಾಪ. ನಾನು ನೋಡಿದೆ, ಯಾಕೆ ಸರ್ ಇದು ನಮ್ಮ ಜಮೀನಲ್ಲ ಸರ್, ಎಜುಕೇಷನ್ ಡಿಪಾರ್ಟ್ಮೆಂಟ್ನಲ್ಲೆಲ್ಲ ಇದು ಇರಿಗೇಷನ್ನಲ್ಲಿದೆ, ಇದು ಆಗ್ತಾ ಇಲ್ಲ, ರಿಪೇರಿ ಮಾಡೋಕ್ಕಾಗ್ತಾ ಇಲ್ಲ, ಸೋರ್ತಾ.
ಇರಿಗೇಷನ್.
ಇನ್ನೆರಡು ಮೂರು ಸಾರಿ ಹೋದೆ. ಆ ಹೆಣ್ಮಕ್ಳನ್ನ ನೋಡಿದ್ರೆ ಲಕ್ಷ್ಮೀ ಸರಸ್ವತಿ ನೋಡ್ದಂಗೆ ಆಯ್ತಪ್ಪ ಇವಾಗಲೂ ಆ ರೀತಿ ಕಾಲೇಜ್ನಲ್ಲಿ. ಆವಾಗಲೇ ಹಠ ತೊಟ್ಟು ಎಂ ಬಿ ಪಾಟೀಲ್ ಅವ್ರನ್ನ ಹತ್ತಾದ ಅವ್ರ ಮನೆಗೆ ಹತ್ತು ಸಾರಿ ಹೋಗಿದ್ದೀನಿ. ಏನು ನೋಡ್ರಿ ಸರ್, ನೀವು ನನ್ನ ನೂಕ್ಬಿಡಿ ಸರ್ ಹೊರಗಡೆ, ಜಸ್ಟ್ ಒಂದು ಸಾರಿ ಕೆ ಆರ್ ಪೇಟೆಗೆ ಬನ್ನಿ, ಆ ಮಕ್ಕಳುಗಳನ್ನ ನೋಡಿ ಆಮೇಲೆ ತೀರ್ಮಾನ ತಗೊಳ್ಳಿ. ಗೌಡ್ರೆ ಇದು ಆಗಲ್ಲ, ಯಾವತ್ತೂ ಆಗಲ್ಲ, department to department hand over ಆಗಲ್ಲ. ನಾನು ಬಿಜಾಪುರ್ಗೂ ಹೋಗಿದ್ದೀನಿ. ಬಿಜಾಪುರಕ್ಕೆ ಹೋಗಿ ವಾಯ ಹೋಗಿ ಅವ್ರ ಮನೆಗೆ, ಸರ್ ನೀವು ನೀವು ಮಾಡಿಕೊಟ್ಟಿಲ್ಲ ಅಂದ್ರೆ ನಾನು ಇಲ್ಲಿಂದ ಹೋಗಲ್ಲ ಸರ್, ಇಲ್ಲ ಅಂದ್ರೆ ರಾಜೀನಾಮೆ ತಗೊಬಿಡಿ ಸರ್ ಎಕ್ಸಾಮ್. ಏ ಅವ್ರು ಸ್ಪೀಕರು ಕೊಡ್ಬೇಕಪ್ಪ, ನನ್ಗೆ ಯಾಕೆ ಕೊಡ್ತೀಯ, ನೀವೇ ಪಾಸ್ ಔಟ್ ಮಾಡಿ ಸರ್, ನನ್ನ ಕಡೆಯಿಂದ ನೋಡೋಕ್ಕಾಗಿಲ್ಲ ಅಂತೆಲ್ಲ. ನಾಲ್ಕು ಎಕರೆ ಜಮೀನು ಮೇಡಮ್ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ ಟ್ರಾನ್ಸ್ಫರ್ ಆಗಿ ಹಣ ಬಿಡುಗಡೆ ಆಗಿ ಇವತ್ತು ಇದಾಗಿದೆ.